ಒಂದು ಗಾದೆ ಮಾತು ಈ ಸಮಯದಲ್ಲಿ ನೆನಪಾಗ್ತಾ ಇರ್ತಕ್ಕಂಥದ್ದು. ಕೆರೆಯಲ್ಲಿ ಮುಳುಗಿದವನಿಗೆ ಒಂದು ಹುಲ್ಕಡ್ಡಿಯು ಕೂಡ ಆಸರೆ ಎಂಬ ಗಾದೆ. ಅದು ನೂರಕ್ಕೆ ನೂರು ಕೂಡ ಸತ್ಯ ಎಂಬುದಾಗಿ ನಮಗೆ ಈಗ ಜ್ಞಾನೋದಯ ಹೇಳ್ತಕ್ಕಂಥದ್ದಾಗ್ತಾ ಇರ್ತಕ್ಕಂಥದ್ದು. ಯಾಕೆ ಅಂತ ಕೇಳಿದರೆ, ಈಗ ನಿಮಗೆ ತೋರಿಸ್ತಾ ಇದ್ದೇವಲ್ವ, ಅದು ದರ್ಬೆ ಅಂತ ಕರೆಯುತ್ತೇವೆ, ಆದರೆ ಅದು ಹುಲ್ಲೇ ಅಲ್ಲವ. ಆ ಹುಲ್ಲು ಕಡ್ಡಿ ಹೇಳ್ತಕ್ಕಂಥದ್ರಿಂದಾಗಿ ಇವತ್ತಿಗೆ ಎಷ್ಟು ಜನರ ಜೀವ ಹೇಳ್ತಕ್ಕಂಥದ್ದು ಉಳಿತಾ ಇದೆ. ತುಂಬ ಆಶ್ಚರ್ಯವಾಗ್ತದೆ. ಆದರೆ ಆ ಕಾಲದಲ್ಲಿ ಅವರು ಹೇಳಿರ್ತಕ್ಕಂಥದ್ದು ನೂರಕ್ಕೆ ನೂರು ಸತ್ಯ ಎಂಬುದರಲ್ಲಿ ಮಾತೇ ಇಲ್ಲ. ಹಾಗಾಗಿ ಗಾದೆ ಹೇಳ್ತಕ್ಕಂಥದ್ದು ಸುಳ್ಳಾಗಲಿಕ್ಕೆ ಸಾಧ್ಯವಾಗುವುದಿಲ್ಲ ಅಂತಕ್ಕಂಥ ಮಾತು ಕೂಡ ಅಷ್ಟೇ ಸತ್ಯವಾಗಿ ಇರ್ತಕ್ಕಂಥದ್ದು. ಮತ್ತು ಕೂದಲ ಎಲೆಯಲ್ಲಿ ಆಯುಷ್ಯ ಹೇಳ್ತಕ್ಕಂಥದ್ದು ಇದ್ದರೆ ಆ ವ್ಯಕ್ತಿ ಜೀವನದಲ್ಲಿ ಬದುಕಿ ಬರ್ತಾನೆ ಅಂತ ಹೇಳುವಂಥದ್ದು ಗಾದೆ. ನಿಜವಾಗಲೂ ಒಂದು ವ್ಯಕ್ತಿಯಲ್ಲಿ ಆ ರೀತಿಯಾದಂಥದ್ದು ಇದ್ದರೆ ಈಗಿನ ಔಷಧೋಪಚಾರಗಳನ್ನು ಯಾವವನ್ನೂ ಕೂಡ ಸೇವನೆಯನ್ನು ಮಾಡದೆ ಆತ ಒಂದು ಭಾಗದಲ್ಲಿ ಈಗ ಒಂದು ಮೂರು ದಿವಸದಿಂದ ಹೇಳಿರ್ತಕ್ಕಂತಹದ್ದು ಆತ ಇರ್ತಾನೆ. ಆ ವ್ಯಕ್ತಿ ಕೂದಲ ಎಳೆಯಲ್ಲಿ ಅವಶ್ಯ ಇತ್ತು ಅಂತ ಹೇಳೋದು ಸ್ಪಷ್ಟ. ಆ ಸಮಯದಲ್ಲಿ ಆತನಿಗೆ ಸ್ವಪ್ನದ ರೂಪದಲ್ಲಿ ಶಿವನು ಕಾಣಿಸ್ಕೊಳ್ತಾನಂತೆ. ಕಾಣಿಸ್ಕೊಂಡು ಪೂಜೆಯನ್ನು ಮಾಡಿ ಪ್ರಸಾದವನ್ನು ಕೊಟ್ಟ ಹಾಗೆ ಕಂಡು ಬರುತ್ತೆ. ಕಂಡು ಬಂದ ನಂತರದಲ್ಲಿ ಆ ವ್ಯಕ್ತಿ ನಮ್ಮ ಹತ್ರ ಹೇಳ್ತಾನೆ. ಅದಕ್ಕೆ ನಾವು ನಮಗೆ ತಿಳಿದ ಮಟ್ಟಿದಾದಂಥ ಉತ್ತರವನ್ನು ತಿಳಿಸ್ತೇವೆ. ಆದರೆ ಆ ವ್ಯಕ್ತಿ ಎರಡೇ ದಿವಸದಲ್ಲಿ ಸಂಪೂರ್ಣವಾಗಿ ಸಾಯುವಂಥ ಪರಿಸ್ಥಿತಿಗೆ ಹೋದಂಥ ವ್ಯಕ್ತಿ ಗಟ್ಟುಮುಟ್ಟಾಗಿ ಇವತ್ತಿನ ದಿವಸದಲ್ಲಿ ಆತ ಮಂತ್ರಾಲಯದತ್ತ ಪ್ರಯಾಣವನ್ನು ಮಾಡಿರ್ತಾನೆ. ಎಷ್ಟು ಖುಷಿಯಲ್ಲವ. ಹಾಗಾಗಿ ತಲೆ ಕೂದಲೆಳೆಯಲ್ಲಿ ಅವಶ್ಯವಿದ್ದರೆ ಬದುಕಬಹುದು ಮತ್ತು ಹುಲ್ಕಡ್ಡಿಯೂ ಕೂಡ ಆಸರೆ ಎಂಬುದು ನೂರಕ್ಕೆ ನೂರು ಸತ್ಯ.